ಒಕ್ಕೂಟ ಈಗ ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ಅಹಿಂದ ಪ್ರಶಸ್ತಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಕ್ಕೂಟ ತೀರ್ಮಾನ ತಗೊಂಡಿದೆ. ಎಲ್ಲ ಕ್ಷೇತ್ರ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಎಂಬ ಒಂದು ನಿಟ್ಟಿನಲ್ಲಿ ಸಿದ್ದರಾಮಯ್ಯವರ ಹೆಸರಿನಲ್ಲಿ ಅಹಿಂದ ರತ್ನ ಅಂತ ಹೇಳ್ಬಿಟ್ಟು ಪ್ರತಿ ಜಿಲ್ಲೆಯಾದ್ಯಂತ ಎರಡೆರಡು ಆಯ್ಕೆ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಯಾವ ಥರ ಅಂತಂದರೆ, ನೀವಾಗಲೇ ಹೇಳಿರಿ, ಸಿದ್ದರಾಮಯ್ಯ ಅವರು ರಾಜಕೀಯ ಹತ್ರ ಬಂದರೆ ಅಹಿಂದ ಹೋಗುತ್ತೆ ಅಂತ ಹೇಳಿರಿ. ಯಾವುದೇ ಕಾರಣಕ್ಕೂ ಅಹಿಂದ ಇವತ್ತು ಬಂದಿರೋದಲ್ಲ, ರಾಜಶ್ರೀ ನಾಲ್ವಡಿ ಕೃಷ್ಣರಾಜರ ಕಾಲದಿಂದ ಬಂದಿದೆ. ಅದಾದ ನಂತರ ಅದಕ್ಕೆ ದೇವರಾಜ ಅರಸು ಅವರು ಒತ್ತು ಕೊಟ್ಟಿದ್ದಾರೆ. ನೆಕ್ಸ್ಟು ಈಗ ಸಿದ್ದರಾಮಯ್ಯರು ಕೊಟ್ಟಿದ್ದಾರೆ. ಮುಂದೆ ಬೇರೆ ಇನ್ನೂ ಒಬ್ರು ಹುಡ್ಕೊಂತಾರೆ, ಅವ್ರ ಮಕ್ಕಳಿದ್ದಾರೆ, ದೊಡ್ಡ ದೊಡ್ಡ ಇದ್ದಾರೆ, ಬೇರೆ ಬೆಳಿತಾರೆ. ಒಂದು ವಿಚಾರ ಏನಪ್ಪಾ ಅಂದರೆ, ಸಿದ್ದರಾಮಯ್ಯನವರು ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಸೀಮಿತವಲ್ಲ, ನಮ್ಮದು ರಾಷ್ಟ್ರೀಯ ಅಹಿಂದ ಅಂತ ಇದೆ. ನೆಕ್ಸ್ಟ್ ರಾಮಲೀಲಾ ಮೈದಾನದಲ್ಲಿ ಇಡೀ ರಾಷ್ಟ್ರೀಯ ಅಹಿಂದ ಒಕ್ಕೂಟ ಎಲ್ಲ ಸೇರ್ಕೊಂಡು ಸಿದ್ದರಾಮಯ್ಯವರು ನೆಕ್ಸ್ಟ್ ಪ್ರಧಾನಿ ಆಗಾದಂತಹ ಎಲ್ಲ ಅರ್ಹತೆಗಳಿದ್ದಾವೆ. ಹಂಗಾಗಿ ನಮ್ಮ ಅಹಿಂದ ಒಕ್ಕೂಟ ಇಡೀ ಭಾರತ ರಾಜ್ಯಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಒಗ್ಗೂಡಿಸಿ ಈ ದೇಶಕ್ಕೆ ಪ್ರಧಾನಿ ಆದರೆ ನಮ್ಗೆ ಇನ್ನೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಇವ್ರದ್ದು ಇದುವರೆಗೂ ಯಾವುದೇ ಥರ ಒಂದು ಕಪ್ಪು ಚುಕ್ಕಿ ಇಲ್ಲ. ದೇವರಾಜ ಅರಸರ ನಾಯಕತ್ವನ ಅತ್ಯಂತ ಜಾಸ್ತಿ ಮುಖ್ಯಮಂತ್ರಿ ಆದ ಸ್ಥಾನದಲ್ಲಿ ನೆಕ್ಸ್ಟ್ ಯಾರಪ್ಪ ಅಂದರೆ ಅದನ್ನು ಬೀಟ್ ಮಾಡಿದ್ದಾರೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು. ಸೊ ಹಂಗಾಗಿ ಇಡೀ ರಾಜ್ಯಕ್ಕೆ ಸೀಮಿತರಾಗಬಾರ್ದು. ವಿಶ್ವಸಂಸ್ಥೆಯೇ ಇವರು ಪಂಚ ಗ್ಯಾರಂಟಿ ಒಪ್ಕೊಂಡಿದೆ. ವಿಶ್ವಸಂಸ್ಥೆ ಒಪ್ಕೊಂಡಿದೆ ಅಂದರೆ ಇವರಿಗೆ ಪ್ರಧಾನಿ ಆಗತಕ್ಕಂಥ ಎಲ್ಲ ಅರ್ಹತೆಗಳಿದಾವೆ. ನೆಕ್ಸ್ಟ್ ರಾಮಲೀಲಾ ಮೈದಾನದಲ್ಲಿ ದೊಡ್ಡದಾಗಿ ಒಂದು ಅಹಿಂದ ಒಕ್ಕೂಟದಿಂದ ನಾವು ಸೇರಿಸ್ತೀವಿ. ನೆಕ್ಸ್ಟ್ ಪ್ರಧಾನಿ ಆಗೋದಕ್ಕೆ ನಾವೆಲ್ಲ ಹೆಗಲಿಗೆಗಲು ಕೊಟ್ಟು ಹೋರಾಡ್ತೀವಿ. ಜೈ ಸಿದ್ದರಾಮಯ್ಯ. ಲಿಂಗರಾಜು, ಅಹಿಂದ ಸ್ಟೇಟ್ ಪ್ರೆಸಿಡೆಂಟ್ ಇದ್ದೀನಿ ನಾನು. ರಾಜ್ಯಾಧ್ಯಕ್ಷ ರೈತ ಘಟಕಕ್ಕೆ ನಂದು ತಿಪಟೂರು.